Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 14ನೇ ತಾರೀಕು ಅತಿ ದೊಡ್ಡ ಪೌರ್ಣಮಿ, ಹೋಳಿ ಹುಣ್ಣಿಮೆ ಅಂತ ಹೇಳ್ತೀವಿ. ಮಹಾಲಕ್ಷ್ಮಿನೇ ಸ್ವತಃ ನಮ್ಮ ಭೂಲೋಕಕ್ಕೆ ಇಳಿದು ಬಂದಂಥ ಒಂದು ಶಕ್ತಿದಾಯಕವಾದ ದಿನ. ಆ ದಿನ ಗ್ರಹಣ ಕೂಡ ಇದೆ, ಅಂದರೆ ಚಂದ್ರಗ್ರಹಣ ಕೂಡ ಇದೆ. ಈ ರೀತಿ ಒಟ್ಟೊಟ್ಟಿಗೆ ಅದು ಶುಕ್ರವಾರ ಅಂದ್ರೇ ಲಕ್ಷ್ಮಿಯ ವಾರ, ಅದರ ಜೊತೆ ಹುಣ್ಣಿಮೆ ಬೇರೆ, ಹೋಳಿ ಹುಣ್ಣಿಮೆ, ಲಕ್ಷ್ಮೀದೇವಿ ಬಂದಂಥ ದಿನ. ಇದಕ್ಕಿಂತ ಬೆಸ್ಟಾಗಿರುವಂಥ ದಿನಗಳು ಮತ್ತೆ ಮತ್ತೆ ನಮಗೆ ಸಿಗೋದಿಲ್ಲ. ತಪ್ಪದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಬಹಳ ಶಕ್ತಿ ಇರುವಂಥದ್ದು ನಮ್ಮ ಪ್ರಕೃತಿಯಲ್ಲಿ. ಪ್ರಕೃತಿಯನ್ನು ನಾವು ಯಾವಾಗಲೂ ಅಷ್ಟೇ ಪೂಜೆ ಮಾಡಿದ್ರೆ ನಮಗೆ ಯಾವಾಗಲೂ ಸಕಾರಾತ್ಮಕವಾಗೇ ನಡೆಯುವಂಥದ್ದು. ನಾವು ಏನು ಬೇಡ್ಕೊಳ್ತೀವಿ, ನಾವು ಏನು ಕೊಡ್ತೀವಿ, ಅದು ದುಪ್ಪಟ್ಟಾಗಿ ರಿಟರ್ನ್ ನಮಗೆ ಸಿಗುವಂಥದ್ದು. ಅಂಥ ಸಂದರ್ಭಗಳಲ್ಲಿ ಪ್ರಕೃತಿ ಅಂದ್ರೇ ಪ್ರಕೃತಿಯಲ್ಲೇ ಇರುವಂಥ ವಸ್ತುಗಳು ಅಂದರೆ ನಮಗೆ ಅದೊಂಥರ ಬ್ಲೆಸ್ಡ್ ಅಂತ ಹೇಳ್ಬಹುದು. ಯಾವಾಗಲೂ ಆ ಪರಿಸರದಲ್ಲಿ ಸಿಗುವಂಥ ವಸ್ತುಗಳನ್ನು ತಗೊಂಡು ನಾವು ಪರಿಹಾರಕ್ಕೋಸ್ಕರ ಕೃತಜ್ಞತೆ ಹೇಳಿ ತಗೊಳ್ಬೇಕಾಗುತ್ತೆ. ಆ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾದ್ರೆ ಅಂದರೆ ನಮಗೆ ಇವಾಗ ಒಂದು ಎಲೆ ತಗೊಳ್ತೀವಿ, ಕಡ್ಡಿ ತಗೊಳ್ತೀವಿ, ನೀರು ತಗೊಳ್ತೀವಿ, ಎಲ್ಲವೂ ಪ್ರಕೃತಿಯಿಂದನೇ. ನಾವು ಏನು ತಗೊಂಡು ಬರೋದಿಲ್ಲ, ಪ್ರಕೃತಿ ನಮಗೆ ಎಲ್ಲ ರೆಡಿ ಮಾಡಿಕೊಡುತ್ತೆ. ಆದರೆ ಅದನ್ನು ತಗೊಂಡು ನಾವು ಒಂದು ಒಳ್ಳೆಯ ರೆಮಿಡಿಗಳನ್ನು ಮಾಡಿಕೊಂಡಾಗ ನಮಗೆ ಒಳ್ಳೆಯದಾಗಲಿ ಅಂತ ನಾವು ನಮಗೆ ನಾವೇ ಬಯಸ್ಕೊಂಡು ಮಾಡಿಕೊಳ್ಳೋದು ಎಷ್ಟು ಒಳ್ಳೆಯ ಪಾಸಿಟಿವ್ ರಿಸಲ್ಟ್ ಬರುತ್ತೆ ಅಂದರೆ, ಇದು ಹುಣ್ಣಿಮೆಯ ದಿನ ಮಾಡ್ಕೊಳ್ಳಿ. ಹುಣ್ಣಿಮೆಯ ದಿನ ತುಂಬ ಶಕ್ತಿ ಕೂಡಿರುವಂಥದ್ದು, ಮಹಾಲಕ್ಷ್ಮಿಯ ವಾರ ಬೇರೆ. ಆ ದಿನ ನಿಮ್ಮ ಬೀರ್ವಾನಲ್ಲಿ ಇದನ್ನು ಇಡಿ ಸ್ನೇಹಿತರೆ. ಬೀರ್ವಾ ಅಂದರೆ ಈಗ ಸುಮಾರು ಜನ ಒಡವೆಗಳು, ಬಟ್ಟೆಗಳು ಮತ್ತು ದುಡ್ಡು ಇದನ್ನೆಲ್ಲ ಒಂದೇ ಜಾಗದಲ್ಲೇ ಇಟ್ಟಿರ್ತಾರೆ. ಕೆಲವೊಬ್ಬರು ಬ್ಯಾಂಕಲ್ಲೇ ಇಟ್ಕೊಂಡಿರ್ತಾರೆ ದುಡ್ಡನ್ನು. ನೀವು ಎಷ್ಟೇ ಬ್ಯಾಂಕಲ್ಲಿ ಇಟ್ಕೊಂಡಿರಿ, ಸ್ವಲ್ಪನಾದರೂ ನಮ್ಮ ಬೀರ್ವಾನಲ್ಲಿ ದುಡ್ಡನ್ನು ಇಟ್ಕೊಂಡಿರಬೇಕು. ಒಂದಷ್ಟಾದ್ರೂ ಒಂದು ಸ್ವಲ್ಪನಾದರೂ ಇಟ್ಕೊಂಡಿರಿ. ಅದು ಯಾವಾಗಲೂ ಅಷ್ಟೇ, ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರೋದಕ್ಕೆ ಇದು ದಾರಿ ಮಾಡಿಕೊಡುತ್ತೆ. ಆ ದಿನ ಮಾಡ್ಕೊಳ್ಬೇಕಾಗಿರುವಂಥದ್ದು ನೀವು ಬಿಲ್ವಪತ್ರೆ ಅನ್ನೋದು ತುಂಬ ಶಕ್ತಿ ಇರುವಂಥದ್ದು. ಮಹಾಶಿವನಿಗೆ ತುಂಬ ಪ್ರೀತಿಕರವಾದ ಎಲೆ. ಆ ಎಲೆಯನ್ನು ನೀವು ತಗೊಂಡು ಬಂದು ಕ್ಲೀನಾಗಿ ಒರೆಸ್ಬಿಟ್ಟಿದೆ, ಅದಕ್ಕೆ ಗಂಧ ಕುಂಕುಮ ಎರಡನ್ನೂ ಇಟ್ಟು ಕೇಳಿಕೊಂಡು, ಚಿಕ್ಕ ಚಿಕ್ಕ ಎಲೆಗಳಿರುತ್ತೆ, ಅದು ಮೂರಿದ್ದರೆ ಸಾಕಾಗುತ್ತೆ. ಅಂದರೆ ಮೂರು ಸೇರಿ ಒಂದು ಎಲೆ ಆಗಿರುತ್ತೆ. ಚೆನ್ನಾಗಿ ನೀವು ಕೇಳ್ಕೊಳ್ಬೇಕಾಗುತ್ತೆ. ಅಂದರೆ ನಮ್ಮ ಮನೆಯಲ್ಲಿ ಸದಾಕಾಲ ಸಿರಿ ಸಂಪತ್ತು, ಅಷ್ಟೈಶ್ವರ್ಯ, ಆಯುರಾರೋಗ್ಯ ಎಲ್ಲ ಕೊಟ್ಟು ನೀನು ಕಾಪಾಡು ತಾಯಿ ಅಂತ ಕೇಳಿಕೊಂಡು ಈ ಎಲೆಗಳನ್ನು ನೀವು ರೆಡಿ ಮಾಡಿ ಒಂದು ಪಕ್ಕದಲ್ಲಿ ಇಟ್ಕೊಳ್ಬೇಕು. ಆಮೇಲೆ ಏಲಕ್ಕಿ ಹೇಳ್ತಾ ಇದ್ದೀನಿ, ಒಂದಷ್ಟು ತಗೊಳ್ಳಿ. ಇದನ್ನೇನು ಕೌಂಟಿಗೆ ತಗೊಳ್ಳೋದಕ್ಕೆ ಹೋಗಬೇಡಿ, ಇದು ಚೆನ್ನಾಗಿ ಇರಬೇಕು ಹಸಿರಾಗಿ. ಏಲಕ್ಕಿಗಳನ್ನು ತಗೊಂಡಿದ್ದೆ. ಇದನ್ನು ಮತ್ತೆ ನೀವು ಒಂದು ಕೆಂಪು ಬಟ್ಟೆ, ಚಿಕ್ಕದಾಗಿ ಕೆಂಪು ಬಟ್ಟೆನ ತಗೊಳ್ಳಿ. ಇವೆರಡನ್ನು ಸೇರಿಸಿ ಆ ಕೆಂಪು ಬಟ್ಟೆಯಲ್ಲಿ ನೀವು ಹಾಕಬೇಕು. ನಿಮ್ಮ ಮನೆಯಲ್ಲಿ ಪಚ್ಚ ಕರ್ಪೂರ ಇದ್ದರೆ ಸ್ವಲ್ಪ ಅದಕ್ಕೆ ಹಾಕಿ. ಪಚ್ಚ ಕರ್ಪೂರ ಹಾಗೂ ಏಲಕ್ಕಿ ಬಹಳ ಶಕ್ತಿ ಕೂಡಿರುವಂಥದ್ದು. ಆ ಪೌರ್ಣಮಿಯ ದಿನ ನಾವು ಮಾಡಿಕೊಂಡಾಗ ಎಷ್ಟೋ ಜನ ನಮ್ಮ ಮನೆಯಲ್ಲಿ ದುಡ್ಡು ನಿಲ್ಲೋದಿಲ್ಲ, ಒಡವೆಗಳು ನಿಲ್ಲೋದಿಲ್ಲ, ತಗೊಂಡು ಬಂದಿರ್ತೀವಿ ಕಷ್ಟಪಟ್ಟು, ಇನ್ನೇನೋ ಕಷ್ಟಗಳಿಗೆ ಗಿರ್ವಿ ಇಟ್ಬಿಡ್ತಾ ಇದ್ದೀವಿ, ಪದೇ ಪದೇ ಗಿರ್ವಿ ಸೇರ್ತಾ ಇದೆ, ಬಿಡಿಸ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಸಮಸ್ಯೆಗಳು ಜಾಸ್ತಿ ಇದೆ, ಈ ಥರ ಹೇಳ್ತೀವಲ್ವ. ಅವರೆಲ್ಲರೂ ಕೂಡ ಇದನ್ನು ನೀವು ಆ ದಿನ ಪೂಜೆ ಮಾಡಿದ್ದೆ ಲಕ್ಷ್ಮೀ ಫೋಟೋ ಮುಂದೆ ಇಡಬೇಕಾಗುತ್ತೆ. ಇದನ್ನು ಗಂಟು ಕಟ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಅದಕ್ಕೆ ನೀವು ಧೂಪ ಎಲ್ಲ ತೋರಿಸಿದ್ದೆ ಸೀದಾ ನಿಮ್ಮ ಬೀರ್ವನಲ್ಲಿ ಇಡಿ. ಯಾವಾಗಲೂ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನಾವು ಸಾಂಬ್ರಾಣಿ ಹಾಕ್ತೀವಲ್ವ, ಆ ಸಾಂಬ್ರಾಣಿಯನ್ನು ತಪ್ಪದೆ ಬೀರುವಾಗೂ ತೋರಿಸಿ, ಪ್ರತಿ ಮೂಲೆ ಮೂಲೆಯಲ್ಲೂ ತೋರಿಸಿ. ಅದಕ್ಕೊಂದಷ್ಟು ಏಲಕ್ಕಿಗಳನ್ನು, ಲವಂಗವನ್ನು, ಬೇ ಲೀಫು ಇದನ್ನೆಲ್ಲ ಹಾಕ್ಬಿಟ್ಟು ನಾವು ಸಾಂಬ್ರಾಣಿ ಹಾಕಿದಾಗ ನಮ್ಮ ಮನೆಯಲ್ಲಿ ಸಕಾರಾತ್ಮಕವಾಗಿ ಮಹಾಲಕ್ಷ್ಮಿ ಬಂದು ತಾಂಡವವಾಡ್ತಾಳೆ. ಇದು ಎಲ್ಲವೂ ಸುಗಂಧಭರಿತವಾದ ವಸ್ತುಗಳು. ಇದನ್ನು ದುಡ್ಡಿಗಾಗಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಬಂದು ನೆಲೆಸಿದ್ರೆ ಎಲ್ಲ ರೀತಿಯ ಸಿರಿ ಸಂಪತ್ತು ಅನ್ನೋದು ಇರುತ್ತೆ, ಕಷ್ಟಗಳು ಅನ್ನೋದಕ್ಕೆ ಜಾಗ ಇರೋದಿಲ್ಲ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಲೆ ಒಣಗೋಗುತ್ತೆ, ಎಷ್ಟು ದಿನ ಇಟ್ಕೊಳ್ಬೇಕು ಅನ್ನೋದೆಲ್ಲ ನಿಮಗೆ ಒಂದು ಡೌಟ್ ಬರಬಹುದು. ಇದನ್ನು ಹುಣ್ಣಿಮೆಯಿಂದ ಹುಣ್ಣಿಮೆಗೆ ನೀವು ಕೆಲವೊಂದು ಹುಣ್ಣಿಮೆಗಳು ಮಾಡ್ಕೊಳ್ಳಿ. ಒಂದು 5 ಹುಣ್ಣಿಮೆಗಳು ಈ ಥರ ಚೇಂಜ್ ಮಾಡ್ಕೊಳ್ಳಿ. ಆ ದಿನವೇ ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕೋದು, ಹೊಸದಾಗಿ ಮತ್ತೆ ಕಟ್ಟಿ ಇಡೋದು. ಈ ಥರ ಇಟ್ಟು ಸಾಂಬ್ರಾಣಿ ಹಾಕಿ ನಾವು ಸಂಕಲ್ಪ ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ, ನಮ್ಮ ಬ್ಯಾಂಕಲ್ಲಿ ದುಡ್ಡು ಅನ್ನೋದು ನಿಲ್ಲುತ್ತೆ. ಬೇರೆ ಕಡೆಯಿಂದ ಕೂಡ ದುಡ್ಡು ನಾವು ಫಸ್ಟ್ ಏನು ಅಂದ್ಕೊಂಡ್ಬಿಡ್ತೀವಿ ಅಂದರೆ, ನಾವು ದುಡಿತಾ ಇರೋದು ಇಷ್ಟೇ, ಇದನ್ನು ಬಿಟ್ಟರೆ ಬೇರೆ ಕಡೆಯಿಂದ ನಮಗೆಲ್ಲ ಯಾವುದು ದುಡ್ಡು ಬರೋದಿಲ್ಲ ಅಂತಂದ್ಬಿಟ್ಟು ನಾವು ಅಂದ್ಕೊಂಡ್ಬಿಡ್ತೀವಿ. ನಕಾರಾತ್ಮಕವಾಗಿ ಯಾವತ್ತೂ ಅಷ್ಟೇ ಯೋಚನೆ ಮಾಡಬೇಡಿ.
ದೇವರ ಆಶೀರ್ವಾದ ಅನುಗ್ರಹ ಅನ್ನೋದು ಸಿಕ್ಕಿಬಿಟ್ರೆ ತಿರುಕ ಕೂಡ ಕುಬೇರನಾಗ್ತಾನೆ. ಆ ಥರ ಇರುವಂಥ ಶಕ್ತಿದಾಯಕವಾದ ದಿನಗಳಲ್ಲೇ ಮಾಡಿಕೊಳ್ಬೇಕು. ಆಗ ಮಾತ್ರ ನಾವು ಅಂದ್ಕೊಂಡಿರೋ ಕಾರ್ಯಗಳು, ನಮ್ಮ ಕನಸು ಕೋರಿಕೆಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಆ ದಿನ ತಪ್ಪದೆ ಇದನ್ನು ಮಾಡಿ ನಿಮ್ಮ ಬೀರ್ವಾನಲ್ಲಿಡಿ. ಹಳೆಯ ಬಟ್ಟೆಗಳನ್ನೆಲ್ಲ ತುಂಬಿಸಿ ಇಡೋದಕ್ಕೆ ಹೋಗಬೇಡಿ. ನಿಮ್ಮ ಬೀರ್ವಾನಲ್ಲಿ ಸಪ್ರೇಟಾಗಿ ಒಡವೆಗಳು ಮತ್ತು ಏನು ಬೆಲೆ ಬಾಳುವಂಥ ಪೇಪರ್ಸು ನಾವು ಇಟ್ಟಿರ್ತೀವಿ, ಪ್ರಾಪರ್ಟಿ ಪೇಪರ್ಸು, ಆ ಥರ ಅದನ್ನು ಸಪ್ರೇಟಾಗಿ ನೀವು ಇಟ್ಕೊಳ್ಳಿ. ಬಟ್ಟೆಗಳದ್ದಾದರೆ ಬೇರೆ ಕಡೆ ವ್ಯವಸ್ಥೆ ಮಾಡಿ ಇಟ್ಕೊಳ್ಳಿ. ಎಲ್ಲ ಸೇರಿಸಿ ಒಂದೇ ಈ ಜಾಗದಲ್ಲಿ ಇಟ್ಟಾಗ ನಮಗೆ ಕಷ್ಟಗಳು, ದುಡ್ಡು ಅನ್ನೋದು ನಿಲ್ಲದೆ ಇರುವಂಥದ್ದು ಇರುತ್ತೆ. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.